ನಮಸ್ಕಾರ ರೈತ ಬಂದವರೇ, ಪೊಟ್ಯಾಷಿಯಂ ಅಲ್ಯೂಮಿನಿಯಂ ಸಲ್ಫೇಟ್ ಇದನ್ನ ನಮ್ಮ ಆಡು ಭಾಷೆಯಲ್ಲಿ ಫಿಟ್ಕರಿ ಅಂತ ಹೇಳಿ ಇದನ್ನ ಕರೀತಾರೆ. ಇದು ಒಂದು ಉಪ್ಪಿನ ರೂಪಿನ ಒಂದು ಕಲ್ಲಾಗಿರ್ತದೆ. ಇದನ್ನ ಮೆಸೊಪೊಟೇಮಿಯಾ, ಈಜಿಪ್ಟು, ಇಂದಿನ ಪ್ರಾಚೀನ ನಾಗರಿಕತೆಯ ಕಾಲದಿಂದಲೂ ಇದನ್ನ ಉಪಯೋಗಿಸ್ಬಿಟ್ಟು ಅನೇಕ ಪ್ರಯೋಜನಗಳನ್ನ ನಮ್ಮ ಹಿರಿಯರು ಪಡ್ಕೊಂತ ಬಂದಿದ್ದಾರೆ. ಜ್ಯೋತಿಷಿಗಳ ಪ್ರಕಾರ ಇದು ಒಂದು ನೆಗೆಟಿವ್ ಎನರ್ಜಿಯನ್ನ ಅಟ್ರಾಕ್ಟ್ ಮಾಡುವಂತಹ ಒಂದು ಪವಿತ್ರ ಕಲ್ಲಾಗಿರ್ತದೆ. ಇದು ಒಂದು ಶುಕ್ರ ಗ್ರಹವನ್ನ ಬಿಂಬಿಸ್ತದೆ. ಸಾಕ್ಷಾತ್ ಲಕ್ಷ್ಮೀ ದೇವಿಯ ಒಂದು ಸ್ವರೂಪಕವಾಗಿ ಇದನ್ನ ಸ್ವಾಮೀಜಿಯವರು ಅಥವಾ ಜ್ಯೋತಿಷ್ಯರು ಇದರಲ್ಲಿ ಕಾಣ್ತಾರೆ. ಯಾಕಂತ ಅಂದ್ರೆ ಜ್ಯೋತಿಷಿಗಳು ಇದನ್ನ ಯಾವ ಒಂದು ಕಪ್ಪು ಬಟ್ಟೆಯಲ್ಲಿ ಕಟ್ಬಿಟ್ಟು ಯಾವುದೋ ಒಂದು ಮೂಲೆಯಲ್ಲಿ ಇಡೋದ್ರಿಂದ ನಮ್ಮ ಮನೆಯಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿಯನ್ನ ಈ ಒಂದು ಕಲ್ಲು ಅಟ್ರಾಕ್ಟ್ ಮಾಡ್ಕೊಳ್ಳುತ್ತೆ. ಇದನ್ನ ನಮ್ಮ ಬಾತ್ರೂಮ್ಗಳಲ್ಲಿ ಇಡೋದ್ರಿಂದ ನಮ್ಮ ನೆಗೆಟಿವ್ ಎನರ್ಜಿ ಅಲ್ಲಿ ಹೋಗಿ ಸಂಗ್ರಹವಾಗ್ತದೆ. ಇವುಗಳನ್ನ ನಮ್ಮ ಕ್ಯಾಶ್ ಟೇಬಲ್ ಅಲ್ಲಿ ಇಡೋದ್ರಿಂದ ಲಕ್ಷ್ಮೀ ದೇವಿ ಅಲ್ಲಿ ವಾಸ್ತವ ಹುಡ್ತಾಳೆ ಅಂತ ಹೇಳ್ಬಿಟ್ಟು ನಮ್ಮ ಪೂರ್ವಜರನ್ನು ಇದನ್ನ ನಂಬ್ಕೊಂತ ಬಂದಿದ್ದಾರೆ. ಇದನ್ನ ಇವಾಗ್ಲೂ ಕೂಡ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಇದನ್ನ ಮುಖ್ಯವಾಗಿ ನಮ್ಮ ಪೂರ್ವಜರು ಇದನ್ನ ನೀರಿನ ಶುದ್ಧೀಕರಣದಲ್ಲಿ ಬಳಸ್ತಾ ಇದ್ರು. ಇವ್ರೇನ್ ಮಾಡ್ತಾ ಇದ್ರು ಅಂದ್ರೆ ಈ ಒಂದು ಫಿಟ್ಕರಿಯ ಕಲ್ಲನ್ನ ತಗೊಂಡ್ಬಿಟ್ಟು ಅದು ಒಂದು ನೀರಲ್ಲಿ ಹಾಕ್ತಾ ಇದ್ರು. ಇದೇನ್ ಮಾಡ್ತಾ ಇತ್ತಂದ್ರೆ ಅಲ್ಲಿ ಒಳಗೊಂಡಿರ್ತಕ್ಕಂತ ಕೆಟ್ಟ ಕಲ್ಮಶಗಳನ್ನೆಲ್ಲ ಅದು ತಳದಲ್ಲಿ ಹೋಗಿ ಕುಂದ್ರಿಸ್ತಾ ಇತ್ತು. ಶುದ್ಧವಾಗಿರ್ತಕ್ಕಂಥ ನೀರು ಮೇಲ್ಗಡೆ ಬರ್ತಾ ಇತ್ತು. ಅದೇ ರೀತಿ ಇದರಲ್ಲಿ ಬ್ಯಾಕ್ಟೀರಿಯಲ್, ಆಂಟಿ ಬ್ಯಾಕ್ಟೀರಿಯಲ್ ಒಂದು ಗುಣ ಇರೋದ್ರಿಂದ ಈ ನೀರಿನಲ್ಲಿ ಇರ್ತಕ್ಕಂಥ ಈ ಒಂದು ಕೆಟ್ಟ ಬ್ಯಾಕ್ಟೀರಿಯಾಗಳನ್ನ ಇದು ನಾಶ ಮಾಡ್ಬಿಟ್ಟು ಇದು ಕುಡಿಯೋದಕ್ಕೆ ಅನುಕೂಲವಾಗ್ತಕ್ಕಂಥ ನೀರನ್ನ ಮಾಡ್ತಕ್ಕಂಥ ಈ ಒಂದು ಶಕ್ತಿ ಈ ಒಂದು ಕಲ್ಲಲ್ಲಿ ಇರ್ತದೆ. ಇವಾಗೂ ನಾವು ಹಳೆ ಕಾಲದ ಸಲೂನ್ ಶಾಪಿಗೆ ಹೋದಂತ ಸಂದರ್ಭದಲ್ಲಿ ನಾವೇನಾದ್ರೂ ಶೇವಿಂಗ್ ಮಾಡಿಸ್ಕೊಂಡ್ರೆ ಕೊನೆಯಲ್ಲಿ ಅವರೊಂದು ಬಟ್ಲಲ್ಲಿ ಅದ್ದಿರ್ತಕ್ಕಂಥ ಈ ಒಂದು ಕಲ್ಲನ್ನ ತೆಗಿತಾರೆ. ಕಲ್ಲನ್ನ ತೆಗೆದ್ಬಿಟ್ಟು ಇದನ್ನ ಕೆನ್ನೆ ಮೇಲೆ ಸವರ್ತಾರೆ. ಇದನ್ನ ಇವರು ಯಾಕಾಗಿ ಮಾಡ್ತಾ ಇದ್ರು ಅಂದ್ರೆ ಕ್ಷೌರಿಕರ ಪದ್ಧತಿಯ ಪ್ರಕಾರ ಇದನ್ನ ನಮ್ಮ ಚರ್ಮದ ಮೇಲೆ ಉಪಯೋಗಿಸುವುದರಿಂದ ಅವ್ರೇನಾದ್ರೂ ಬ್ಲೇಡ್ ಅನ್ನ ಏನಾದ್ರೂ ತಾಕ್ಸಿ ಅಲ್ಲಿ ರಕ್ತಸ್ರಾವವಾಗ್ತಿದ್ರೆ ಇದು ರಕ್ತಸ್ರಾವವನ್ನ ನಿಲ್ಲಿಸುವಂತಹ ಒಂದು ಶಕ್ತಿ ಇದರಲ್ಲಿ ಇರ್ತದೆ. ಆಸ್ಟ್ರಿಂಜೆಂಟ್ ಪ್ರಾಪರ್ಟಿ ಇದರಲ್ಲಿ ಇರ್ತದೆ. ಅದೇ ರೀತಿ ಇದು ಏನ್ ಮಾಡುತ್ತೆ ಅಂತಂದ್ರೆ ಈ ಒಂದು ಮುಖದಲ್ಲಿರ್ತಕ್ಕಂಥ ರಂಧ್ರಗಳನ್ನ ಇದು ಮುಚ್ಚಿಬಿಟ್ಟು ನಮ್ಮ ಸೌಂದರ್ಯವನ್ನ ಹೆಚ್ಚು ಮಾಡ್ತದೆ. ಇದರಲ್ಲಿ ಆಂಟಿ ಏಜಿಂಗ್ ಮಾಡ್ತಕ್ಕಂಥ ಪ್ರಾಪರ್ಟಿ ಇರೋದ್ರಿಂದ ಇದು ಸ್ಕಿನ್ ಅನ್ನ ಟೈಟ್ ಮಾಡುತ್ತೆ ಹಾಗೂ ಹೆಚ್ಚು ಸೌಂದರ್ಯ ವರ್ಧಕವಾಗಿ ಇದು ಕೆಲಸ ಮಾಡುತ್ತೆ. ಇದು ಒಂದು ಗುಡ್ ಅಬ್ಸರ್ವೆಂಟ್ ಪ್ರಾಪರ್ಟಿ ಇರೋದ್ರಿಂದ ಇವುಗಳನ್ನ ಪೇಂಟ್ ಗಳಲ್ಲಿ ಬಳಸ್ತಾರೆ. ಇದನ್ನ ಪೇಂಟ್ ಗಳಲ್ಲಿ ಬಳಸೋದ್ರಿಂದ ಇದೇನ್ ಮಾಡುತ್ತೆ ಅಂತಂದ್ರೆ ನಾವೇನಾದ್ರೂ ಬಳದಿರ್ತಕ್ಕಂಥ ಪೇಂಟು ಇವನ್ ಆಗ್ಬಿಟ್ಟು ಅದು ಕ್ಲೀನ್ ಆಗಿ ಸ್ಪ್ರೆಡ್ ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಅದೇ ರೀತಿ ಇದನ್ನ ಇದು ಫೈರ್ ಪ್ರೂಫಿಂಗ್ ಒಂದು ಇದರಲ್ಲಿ ಕೂಡ ಇದನ್ನ ಯೂಸ್ ಮಾಡ್ತಾರೆ. ಇದೇನ್ ಮಾಡುತ್ತೆ ಅಂತಂದ್ರೆ ವಾಟರ್ ಪ್ರೂಫ್ ಇದು ಇರೋದ್ರಿಂದ ಫೈರ್ ಪ್ರೂಫ್ ಇಕ್ವಿಪ್ಮೆಂಟ್ಸ್ ಏನೇ ಇತ್ತಂದ್ರು ಅವುಗಳಲ್ಲಿ ಇದನ್ನ ಕೆರಿಯರ್ ಮೆಟೀರಿಯಲ್ ಆಗಿ ಇದನ್ನ ಉಪಯೋಗಿಸ್ತಾರೆ. ಬಟ್ಟೆಗಳಿಗೆ ಬಣ್ಣ ಹಚ್ಚುವಂತ ಸಂದರ್ಭದಲ್ಲಿ ಲೆದರ್ ಅಲ್ಲಿ ಉಳಿದಿರ್ತಕ್ಕಂತ ಈ ಒಂದು ಮಾಯ್ಚರ್ ಅನ್ನ ಅಬ್ಸರ್ವ್ ಮಾಡೋದಕ್ಕೆ ಈ ಒಂದು ಫಿಟ್ಕರಿ ಕಲ್ಲನ್ನ ಉಪಯೋಗಿಸ್ತಾರೆ. ಅದೇ ರೀತಿ ಇವುಗಳನ್ನ ಅಡಿಗೆಯಲ್ಲಿ ಉಪಯೋಗಿಸುವುದರಿಂದ ಈ ಒಂದು ಉಪ್ಪಿನಕಾಯಿಯಲ್ಲಿ ಒಂದು ಕ್ರಿಸ್ಪಿನೆಸ್ ಜಾಸ್ತಿ ಆಗಿ ಬರುತ್ತೆ. ಇದನ್ನ ಬೇಕಿಂಗ್ ಪೌಡರ್ ರಿಪ್ಲೇಸ್ಮೆಂಟ್ ಆಗಿ ಇದನ್ನ ಅಡಿಗೆಯಲ್ಲಿ ಕೂಡ ಬಳಸ್ತಾರೆ ಇಂಡಸ್ಟ್ರಿಯಲ್ಲಿ. ಅದೇ ರೀತಿ ಇದನ್ನ ಫಾರ್ಮಾಸ್ಯೂಟಿಕಲ್ಸ್ ಅಲ್ಲಿ ವಿವಿಧೆಡೆ ಇದರಲ್ಲಿ ಆಂಟಿಬ್ಯಾಕ್ಟೀರಿಯಲ್, ಆಂಟಿ ಫಂಗಲ್ ಪ್ರಾಪರ್ಟಿ ಹಾಗೂ ಅಬ್ಸರ್ವೆಂಟ್ ಪ್ರಾಪರ್ಟಿ, ಆಸ್ಟ್ರಿಂಜೆಂಟ್ ಪ್ರಾಪರ್ಟಿ ಇರೋದ್ರಿಂದ ಇದನ್ನ ಮೆಡಿಸಿನಲ್ ಹಾಗೂ ಕುಲಿನರಿನಲ್ಲೂ ಕೂಡ ಇದನ್ನ ವೈಡ್ ಆಗಿ ಯೂಸ್ ಮಾಡ್ತಾರೆ. ಇಷ್ಟೊಂದು ವೈಡ್ ಅಪ್ಲಿಕೇಶನ್ ಇರತಕ್ಕಂತ ಈ ಒಂದು ಫಿಟ್ಕರಿಯನ್ನ ನಾವು ಯಾವ ರೀತಿಯಾಗಿ ಕೃಷಿಯಲ್ಲೇ ಬಳಸ್ಕೊಂಡ್ಬಿಟ್ಟು ಇದರ ಒಂದು ಲಾಭವನ್ನ ಪಡೆದುಕೊಳ್ಬಹುದು, ಬನ್ನಿ ನೋಡೋಣ. ಈ ಒಂದು ಫಿಟ್ಕರಿಯ ಕಲ್ಲಿನಲ್ಲಿ 9% ಅಲ್ಯೂಮಿನಿಯಂ, 6% ಪೊಟ್ಯಾಶ್, ಹಾಗೆ 35% ಸಲ್ಫರ್ ಹಾಗೂ ಕಬ್ಬಿಣ, ಮ್ಯಾಂಗನೀಸು ಇತರ ಪ್ರಮಾಣದಲ್ಲಿ ಇದು ಒಳಗೊಂಡಿರ್ತದೆ. ನಿಮ್ಮ ಮಣ್ಣಿನಲ್ಲಿ ಏನಾದರೂ pH 7ರಿಂದ 7.5 ಇತ್ತು ಅಂತಂದ್ರೆ ನೀವು ಇದನ್ನ ಬಳಸುವಂತಹ ಪ್ರಮಾಣ ಬಂದ್ಬಿಟ್ಟು 1ರಿಂದ 1.5 ಕೆಜಿ 1 ಎಕರೆಗೆ ಬಳಸ್ರಿ. ಅಥವಾ ನಿಮ್ಮ pH ಬಂದ್ಬಿಟ್ಟು 7.5 ಮೇಲಿತ್ತು, 8 ಏನಾದ್ರೂ ತಲುಪಿತ್ತು ಅಂತಂದ್ರೆ ನೀವು 2 ಕೆಜಿ 1 ಎಕರೆಗೆ ಇದನ್ನ ಉಪಯೋಗಿಸಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಇದನ್ನ ನೀವು ಸ್ಪ್ರೇ ಮಾಡೋದಕ್ಕೆ ಹೋಗ್ಬೇಡಿ. ಯಾಕಂತ ಅಂದ್ರೆ ಇದರಲ್ಲಿ ಆಸ್ಟ್ರಿಂಜೆಂಟ್ ಪ್ರಾಪರ್ಟಿ ಅಂತ ಇರುತ್ತೆ. ಏನಂತ ಅಂದ್ರೆ ಇದು ಹುಳಿಯ ಅಂಶದ ಒಂದು ಪ್ರಾಪರ್ಟಿ ಇರೋದ್ರಿಂದ ನೀವೇನಾದ್ರೂ ಸ್ಪ್ರೇ ಮಾಡಿದ್ರೆ ಅಲ್ಲಿ ಸ್ಕಾರ್ಚಿಂಗ್ ಆಗಿ ಇದು ಒಂದು ಅದರಲ್ಲಿ ಗಿಡದಲ್ಲಿ ಇರ್ತಕ್ಕಂತ ನೀರು ಹೊರಗಡೆ ಬಂದ್ಬಿಡುತ್ತೆ. ಹೊರಗಡೆ ಬಂದ್ಬಿಟ್ಟು ಗಿಡಗಳ ಸೊರಾಗ್ಬಿಟ್ಟು ಸಾಯುವಂತಹ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಆದ ಕಾರಣ ನೀವು ಯಾವುದೇ ಕಾರಣಕ್ಕೂ ಇದನ್ನ ಸ್ಪ್ರೇ ಮಾಡೋದಕ್ಕೆ ಹೋಗ್ಬೇಡಿ. ಮಣ್ಣಿನ pH ನ ಅನುಗುಣವಾಗಿ ನೀವು 1ರಿಂದ 2 ಕೆಜಿ ಈ ಒಂದು ಕಲ್ಲನ್ನ ಒಂದು ಗೋಣಿ ಚೀಲದ ಬ್ಯಾಗ್ ಅಲ್ಲಿ ಹಾಕಿ ಕಟ್ಬಿಡ್ರಿ. ಕಟ್ಟಿಬಿಟ್ಟು ನೀವು ಎಲ್ಲಿದ್ದ ನೀರನ್ನ ಬಿಡ್ತಿರಲ್ಲ ಆ ಒಂದು ಪಾಯಿಂಟ್ ಅಲ್ಲಿ ಇದನ್ನ ಇಡಿ. ನೀರು ಈ ಒಂದು ಪಾಯಿಂಟ್ ಇಂದ ಆ ಗೋಣಿ ಚೀಲದ ಮುಖಾಂತರ ಹೊರಗಡೆ ಬರಬೇಕು. ಇದು ಏನಂತ ಅಂದ್ರೆ ಆ ಒಂದು ನೀರಿನ ಮುಖಾಂತರ ಇದರಲ್ಲಿರ್ತಕ್ಕಂತ ಈ ಒಂದು ಗುಣಗಳು ನೀರಿನ ಮುಖಾಂತರ ನಿಮ್ಮ ಪೂರ್ತಿ ಭೂಮಿಗೆ ಇದು ತಲುಪುತ್ತದೆ. ಇದನ್ನ ಡೆಂಟಿಸ್ಟ್ಗಳು ಡೈಲಿ ಇದನ್ನ ಸ್ವಲ್ಪ ನೀರಲ್ಲಿ ಕರಗಿಸ್ಬಿಟ್ಟು ಮೌತ್ ವಾಶ್ ಮಾಡ್ರಿ ಅಂತಾರೆ. ಯಾಕಂತಂದ್ರೆ ನಮ್ಮ ಬಾಯಲ್ಲಿರ್ತಕ್ಕಂತ ದುರ್ವಾಸನೆ ಬರ್ತಕ್ಕಂತ ಈ ಒಂದು ಬ್ಯಾಕ್ಟೀರಿಯಾಗಳನ್ನ ಇದು ಸಾಯಿಸ್ತದೆ. ಅದೇ ರೀತಿ ಒಸಡು ಏನಾದ್ರೂ ಲೂಸ್ ಇತ್ತು, ಒಸಡಲ್ಲಿ ಏನಾದ್ರೂ ರಕ್ತಸ್ರಾವ ಆಗ್ತಿತ್ತು ಅಂತಂದ್ರೆ ಇದು ನಿಲ್ಲಿಸ್ತದೆ. ಅದೇ ರೀತಿ ಈ ಒಂದು ಔಷಧಿಯ ಗುಣ ಇರ್ತಕ್ಕಂತ ಈ ಒಂದು ನೀರು ನಮ್ಮ ಹೊಲ ಏನಾದ್ರೂ ತಲುಪ್ತು ಅಂದ್ರೆ ನಮ್ಮ ಹೊಲದಲ್ಲಿ ಇರ್ತಕ್ಕಂತ ಕೆಲವೊಂದು ರೋಗ ಬಾಧಿಸ್ತಕ್ಕಂತ ಬ್ಯಾಕ್ಟೀರಿಯಾಗಳು, ಶಿಲೀಂಧ್ರಗಳನ್ನ ಈ ಒಂದು ನೀರು ನಾಶ ಮಾಡ್ತದೆ. ಅದೇ ರೀತಿ ಇದರಲ್ಲಿ ಇನ್ಸೆಕ್ಟಿಸೈಡಲ್ ಪ್ರಾಪರ್ಟಿ ಇರುತ್ತೆ. ಇದು ಏನ್ ಮಾಡುತ್ತೆ ಅಂತಂದ್ರೆ ಈ ಒಂದು ಕೀಟನಾಶಕದ ಮೊಟ್ಟೆಗಳನ್ನ ಹಾಗೂ ಕೆಲವೊಂದು ರಸ ಇರುವಂತಹ ಕೀಟಗಳನ್ನ ಹಾಗೂ ಬುಡವನ್ನ ಕತ್ತರಿಸುವಂತಹ, ಬೇರನ್ನ ತಿನ್ನುವಂತಹ ಕೆಲವೊಂದು ಹುಳಗಳನ್ನ ಈ ಒಂದು ಔಷಧಿ ಗುಣ ಇರತಕ್ಕಂತ ಈ ಒಂದು ನೀರು ಅದನ್ನ ನಾಶ ಮಾಡ್ತದೆ. ಮಲಬದ್ಧತೆಯಿಂದ ಬಳಲತಕ್ಕಂತ ಹಾಗೂ ಉರಿಯೂತದಿಂದ ಬಳಲ್ತಕ್ಕಂತ ಪೇಷಂಟ್ಸ್ ಗಳಿಗೆ ಡಾಕ್ಟರ್ಗಳು ಈ ಒಂದು ಟಬ್ನಲ್ಲಿ ಸ್ವಲ್ಪ ಫಿಟ್ಕರಿ ಕಲ್ಲನ್ನ ಹಾಕ್ಬಿಟ್ಟು ಕರಗಿಸ್ಬಿಟ್ಟು ಈ ಒಂದು ಜಾಗದಲ್ಲಿ ಇಡುವುದರಿಂದ ಅಲ್ಲಿ ಉರಿಯೂತದ ಸಮಸ್ಯೆ, ಒಂದು ನೋವಿನ ಸಮಸ್ಯೆ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಡಾಕ್ಟರ್ ಶಿಫಾರಸ್ ಮಾಡ್ತಾರೆ. ಈ ಒಂದು ನೀರನ್ನ ನಾವು ನಮ್ಮ ಜಮೀನಿನಲ್ಲಿ ಹಾಯಿಸೋದ್ರಿಂದ ನಮ್ಮ ಭೂಮಿ ಅದರಲ್ಲಿ ಇರ್ತಕ್ಕಂತ ಆಂಟಿ ಸ್ಟ್ರೆಸ್ ಇದರಲ್ಲಿ ರಿಲೀಫ್ ಆಗುತ್ತೆ. ಉರಿಯೂತದ ಸಮಸ್ಯೆ, ಜಲದ ಸಮಸ್ಯೆ ಇರ್ತಕ್ಕಂಥ ಭೂಮಿಯಲ್ಲಿ ಇದು ಕಡಿಮೆ ಆಗುತ್ತೆ. ರೈತರು ಮುಖ್ಯವಾಗಿ ಗಮನಿಸಬೇಕಾದ ಒಂದು ಅಂಶ ಏನಂತ ಅಂತಂದ್ರೆ ಈ ಒಂದು ಕಲ್ಲು ಏನ್ ಮಾಡುತ್ತೆ ಅಂತಂದ್ರೆ pH 7-8 ಮೇಲ್ಗಡೆ ಏನು ಹೋಗಿರುತ್ತಲ್ಲ ಆಲ್ಕಲೈನಿಟಿಂದ ಇದು ಡೌನ್ ಮಾಡುತ್ತೆ. ದಯವಿಟ್ಟು ನೀವು ಎಸಿಡಿಕ್ ಇರ್ತಕ್ಕಂಥ ಭೂಮಿಯಲ್ಲಿ, ಎಸಿಡಿಕ್ ಇರ್ತಕ್ಕಂಥ ಒಂದು ನೀರಿನಲ್ಲಿ ಅಥವಾ ನ್ಯೂಟ್ರಲ್ ಇರ್ತಕ್ಕಂಥ ಒಂದು ನೀರಿನಲ್ಲಿ ಇದನ್ನ ಬಳಸಕ್ ಹೋಗ್ಬೇಡಿ. ನ್ಯೂಟ್ರಲ್ ಎಸಿಡಿಕ್ ಇರ್ತಕ್ಕಂಥ ನೀರಲ್ಲಿ ನೀವು ನೋಡೋದಾದ್ರೆ ನದಿಯಿಂದ ಬರ್ತಕ್ಕಂಥ ನೀರಾಗಿರ್ಬೋದು, ಮಳೆಯಿಂದ ಬರ್ತಕ್ಕಂಥ ನೀರೇನಾಗಿರ್ಬೋದು, ಇವೆಲ್ಲ ಒಂದು ನ್ಯೂಟ್ರಲ್ ನೀರಾಗಿರುತ್ತೆ. ಈ ಒಂದು ನೀರಿನಲ್ಲಿ ಈ ಒಂದು ಕಲ್ಲನ್ನ ಬಳಸಕ್ ಹೋಗ್ಬೇಡಿ. ನೀವೇನಾದ್ರೂ ಬಳಸ್ತಕ್ಕಂಥ ಒಂದು ನೀರಿನಲ್ಲಿ ಅದಕ್ಕಿನ ಅಂಶದ ಉಪ್ಪಿನ ಅಂಶ ಏನಾದ್ರೂ ಇತ್ತು, ಆಲ್ಕಲೈನಿಟಿ ಏನಾದ್ರೂ ಇತ್ತು, pH 7ರಕಿನ ಮೇಲೆ ಇತ್ತು, ನಿಮ್ಮ ಜಮೀನಿನ pH ಬಂದ್ಬಿಟ್ಟು 7ರಕಿನ ಮೇಲೆ ಏನಾದ್ರೂ ಇತ್ತಂದ್ರೆ ಈ ಒಂದು ಕಲ್ಲನ್ನ ಬಳಸ್ಬಿಡಿ. ನೀವು ನಿಮ್ಮ ಮಣ್ಣಿನ pH ಅನ್ನ ನೋಡ್ಬೇಕು ಅಂತಂದ್ರೆ ನೀವೇನ್ ಮಾಡ್ಬೇಕಂತಂದ್ರೆ ಒಂದು ಬಟ್ಲನ್ನ ತಗೊಳ್ಳಿ, ಒಂದು ಪ್ಲಾಸ್ಟಿಕ್ ಬೌಲನ್ನ ತಗೊಂಡ್ಬಿಟ್ಟು ಅದರಲ್ಲಿ ಸ್ವಲ್ಪ ಮಣ್ಣನ್ನ ಹಾಕ್ಬಿಡಿ. ಮಣ್ಣನ್ನ ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಡಿಸ್ಟಿಲ್ಡ್ ವಾಟರ್ ಇಲ್ಲ ಅಂತಂದ್ರೆ ನೀವು ಯಾವ್ದಾದ್ರು ಫಿಲ್ಟರ್ ನೀರನ್ನ ತಗೊಂಡ್ಬಿಟ್ಟು ಅದರಲ್ಲಿ ಕ್ಲೀನ್ ಆಗಿ ಮಿಶ್ರಣ ಮಾಡಿ. ಕ್ಲೀನ್ ಆಗಿ ಮಿಶ್ರಣ ಮಾಡ್ಬಿಟ್ಟು ಒಂದು ಲಿಟ್ಮಸ್ ಪೇಪರ್ನ ಅದ್ರಲ್ಲಿ ಅದ್ರಿ. ಅದ್ರಲ್ಲಿ ಅದ್ಬಿಟ್ಟು ತೆಗೆದು ಲಿಟ್ಮಸ್ ಪೇಪರ್ನ ರೀಡಿಂಗ್ ಅನ್ನ ನೋಡ್ರಿ, ಅದೆಷ್ಟು ತೋರಿಸುತ್ತೆ ನೋಡಿ. ಅದೇನಾದ್ರೂ 7ರ ಮೇಲ್ಗಡೆ ಏನಾದ್ರು ತೋರಿಸುತ್ತೆ ಅಂತಂದ್ರೆ ನಿಮ್ದು pH ಮೇಲ್ಗಡೆ ಇದೆ, ಆಲ್ಕಲೈನೈಟ್ ಇದೆ. ಈ ಒಂದು ಕಲ್ಲನ್ನ ಉಪಯೋಗಿಸಿ. ಇದು ಯಾವ ರೀತಿ ಅಂದ್ರೆ ಒಂದು ಜಾದುವಿನ ರೀತಿಯಾಗಿ ನಿಮ್ಮ ಭೂಮಿಗೆ ಇದು ಒಂದು ಕೆಲಸವನ್ನ ಮಾಡ್ತದೆ. ಇದ್ರದ್ದು ಬೆಲೆ ಬಂದ್ಬಿಟ್ಟು ನಿಮಗೆ ಮಾರುಕಟ್ಟೆಯಲ್ಲಿ ಒಂದು 50 ರೂಪಾಯಿಂದ 100 ರೂಪಾಯಿ ಬೀಳುತ್ತೆ. ಆದ್ರೆ ಇದ್ರ ಒಂದು ಬೆನಿಫಿಟ್ ಏನಿದೆ, ನೀವು ಊಹಿಸಲಾಗದಂತಹ ಒಂದು ಬೆನಿಫಿಟ್ ನಿಮಗೆ ನಿಮ್ಮ ಜಮೀನಿನಲ್ಲಿ ಬೆಳೆಗಳಲ್ಲಿ ಸಿಗುತ್ತೆ. ಯಾಕಂತಂದ್ರೆ ಇದೇನು ಇಮಿಡಿಯೇಟ್ ಆಗಿ ನಿಮಗೆ 24 ಅವರ್ಸ್ ಅಲ್ಲಿ, 48 ಅವರ್ಸ್ ಅಲ್ಲಿ, ಒಂದೆರಡು ದಿನದಲ್ಲಿ ರಿಸಲ್ಟ್ ಬರಲ್ಲ. ಇದು ರಿಸಲ್ಟ್ ಬರೋದಕ್ಕೆ ಕನಿಷ್ಠ 7ರಿಂದ 10 ದಿನ ಬೇಕು. ಇದರ ರಿಸಲ್ಟ್ ಅನ್ನ ನೀವು ತುಂಬಾ ವಿಧದಲ್ಲಿ ನಿಮ್ಮ ಬೆಳೆಗಳಲ್ಲಿ ನೋಡಬಹುದು. ಮಾಡಿರ್ತಕ್ಕಂಥ ಈ ವಿಡಿಯೋಸ್ಗಳು ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ ಇದನ್ನ ಆದಷ್ಟು ಹೆಚ್ಚಿನ ಜನರಿಗೆ ಶೇರ್ ಅನ್ನ ಮಾಡಿ. ಈ ರೀತಿಯಾಗಿ ನೀವು ಶೇರ್ ಅನ್ನ ಮಾಡೋದ್ರಿಂದ ನಿಮ್ಮ ಜೊತೆ ನಾನು ಹೆಚ್ಚಿನದಾಗಿ ಒಂದು ಇನ್ಫಾರ್ಮೇಶನ್ ಅನ್ನ ತಿಳಿಸೋದಕ್ಕೆ ನನಗೆ ಒಂದು ಮೋಟಿವೇಶನ್ ಸಿಗುತ್ತೆ. ಇನ್ನು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.